ಅವನಿಗೆ ಯಾವ ಎಂತ ಲೀಡರ್ ನನ್ಗೆ ಅರ್ಥ ಆಗೋಲ್ಲ ಅದು ಅವ್ರ ತಂದಿ ಅವ್ರ ಅಜ್ಜಿ ಎಂತ ಒಳ್ಳೆ ಜನ ಲೀಡರ್ ಇದ್ರು ಇದು ತಲೀ ಇಲ್ಲದ ಲೀಡರ್ ದೇಶದಾಗ ಇವನಿಗೆ ಹೆಂಗ ಇವನು ಇವ್ ವಿರೋಧ ಪಕ್ಷದ ನಾಯಕರು ಮಾಡಿರೋ ದೇವ್ರಿಗೆ ಗೊತ್ತಪ್ಪ ನಾವು ನೋಡ್ತೇವೆ ನಮ್ಮ ಮುಂದೆ ನಾವು ದಿನ ಪಾರ್ಲಿಮೆಂಟ್ ನಾಗ ಇರ್ತೇವು ಈ ಸಣ್ಣ ಹುಡು ಹುಚ್ಚು ಹುಡುಗ ರೀ ಒಬ್ಬ ದೇಶದ ಹಿಂದಿನ ಪ್ರಧಾನ ಮಂತ್ರಿಯ ಮನೆತನದವರು ಎಪ್ಪತ್ತೈದು ವರ್ಷ ಆಡದು ಇವನಿಗೆ ಡ್ರೆಸ್ ಡ್ರೆಸ್ಸಿನ ಕೋಡ್ ಸಹಿತ ಇವನಿಗೆ ಅವನಿಗೆ ಇದು ತಲೆ ಆಗಿಲ್ಲ ಅವ್ನಿಗೆ ಒಂದು ಅಂಗಿ ಹಂಕಳ ಕಾಣಿಸಂಗೆ ಅಂಗಿ ತೊಡ್ಕೊಂಡ್ಬರ್ತಾನ ಆಚಕೆ ಆಗೋದಿಲ್ಲ ಇವ್ನಿಗೆ ಇವ ಇವನ್ ರಾಜೀವ್ ಗಾಂಧಿನ ಇವನ್ ಯಾವ ಸಹ ಯಾವ ಗಾಂಧಿ ಇವನು ಗಾಂಧಿ ಮನೆ ತನಕ ಅವಮಾನ ತರತಕ್ಕಂಥ ವ್ಯಕ್ತಿ ಅಂತ ಒಂದು ಒಳ್ಳೆ ಕುಟುಂಬದಲ್ಲಿ ಹುಟ್ಟಾನ ಅಂತ ಹೇಳಿ ನಾನು ಅವ್ರ ಅವನ ಬಗ್ಗೆ ನಾನು ಖಂಡನ ಮಾಡ್ತೀನಪ್ಪ ಸರಿ ನೋಡ್ರಿ ಅದು ಏನು ಅದೋ ಏನೋ ಗೊತ್ತಿಲ್ಲ ಒಟ್ಟಾರೆ ನಾನು ನೋಡಿದ್ದೀನಿ ಅದು ನಾನು ನಿಮ್ಮ ಟಿ ವಿನಲ್ಲಿ ನೋಡಿದ್ದೀನಿ ಇದು ಯಾರೋ ಒಂದು ಅವರ ಹೆಸರಿಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತಾರ ಅಂತೇಳಿ ನಮಗೂ ಅನಿಸ್ತಾ ಇದೆಯಪ್ಪ ಅಷ್ಟೇ ಅದು ಬಿಟ್ಟರೆ ನಾ ಏನು ಹೇಳೋದಿಲ್ಲ ಬಂದಿದ್ದಾರೆ ನರೇಂದ್ರ ಮೋದಿ ಮಾಡ್ಲಕ್ಕತ್ತಾರ ಈಗ ನಡೆದದ ಹನ್ನೊಂದು ಗಂಟೆಗ ನೋಡಿ ಬಂದೀನಿ ಈಗ ನಡದ್ ಭಾಳ ಸಂತೋಷ ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ರಾಜ್ಯಕ್ಕೆ ಬಂದಾರಪ್ಪ ಅದು ಏನೋ ಇವತ್ತು ಅಭಿವೃದ್ಧಿಯ ಕಾರ್ಯ ಸಲುವಾಗಿ ಬಂದಾರ ಅವ್ರೇನು ಬರೆಯೋ ನಿಮ್ಮ ಪಬ್ಲಿಕ್ ಮೀಟಿಂಗ್ ಏನು ಬಂದಿಲ್ಲ ಅಭಿವೃದ್ಧಿ ಕಾರ್ಯಕ್ರಮ ಸಲಾಗಿ ಬಂದಾರ ಅದನ್ನ ಮಾಡ್ತಾರ ತುಂಬಾ ಸಂತೋಷ ನೇರವಾಗಿ ಅವಕಾಶ ಕೊಟ್ಟಿಲ್ಲ ನೋಡ್ರಿ ಅದ್ರ ಬಗ್ಗೆ ನಾನು ವಿಚಾರ ಮಾಡ್ತೀನಪ್ಪ ನನಗಂತೂ ಈಗ ಸದ್ಯಕ್ಕೆ ಏನು ನನಗೆ ಮಾಹಿತಿ ಇಲ್ಲ